ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮದ ಸರ್ಕಾರಿ ಶಾಲೆಯ ಸುತ್ತಮುತ್ತ ಕೆಲವು ಅಂಗಡಿಯಲ್ಲಿ ಕಾನೂನು ಬಾಹಿರವಾಗಿ ಕಳ್ಳಭಟ್ಟಿ, ಸಾರಾಯಿ, ಮದ್ಯ, ಗಾಂಜಾ ಇನ್ನಿತರ ಮಾದಕ ದ್ರವ್ಯ, ಮಾದಕ ವಸ್ತು ಮಾರಾಟ ನಡೀತಾ ಇದೆ. ಕೂಡಲೇ ಇದನ್ನ ತಡೆಗಟ್ಟಬೇಕು ಅಂತ ಆಗ್ರಹಿಸಿ ಗ್ರಾಮದ ಮಹಿಳಾ ಸಂಘಟನೆ, ಮಾನವ ಹಕ್ಕುಗಳ ಸಮಿತಿ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಪದಾಧಿಕಾರಿಗಳು ತಹಶೀಲ್ದಾರ್ ಬಸವರಾಜ ನಾಗರಾಳ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಮಾದಕ ಉತ್ಪನ್ನಗಳ ಬಳಕೆಯಿಂದ ಗ್ರಾಮದಲ್ಲಿ ನೆಮ್ಮದಿಯ ವಾತಾವರಣ ಇಲ್ಲದಾಗಿದೆ. ಈ ದುಶ್ಚಟಗಳಿಗೆ ನಮ್ಮ ಮಕ್ಕಳು, ಗಂಡಂದಿರು ಬಲಿಯಾಗತೊಡಗಿದ್ದಾರೆ. ಹಾಡ ಹಗಲೇ ಸಾರಾಯಿ, ಗಾಂಜಾ ಸೇವಿಸಿ ಅದೇ ಅಮಲಿನಲ್ಲಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡ್ತಿದ್ದಾರೆ. ದಯಮಾಡಿ ನಿಮ್ಮ ಕಾಲಿಗೆ ಬೀಳ್ತೀನಿ, ಸರಾಯಿ ಅಂಗಡಿ ಬಂದ್ ಮಾಡಿ ನಮ್ಮ ಸಂಸಾರ ಉಳಿಸಿ ಎಂದು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಶಾಲಾ ಆವರಣದ ಸುತ್ತಲೂ ಮತ್ತು ಕೆಲವು ಅಂಗಡಿಯಲ್ಲಿ ಸರಾಯಿ ಮಾರಾಟ ಮಾಡ್ತಾ ಇರೋದ್ರಿಂದ ಶಾಲೆಯ ಪರಿಸರವೂ ಕೂಡ ಹಾಳಾಗತೊಡಗಿದೆ. ಸಮಸ್ಯೆ ಕುರಿತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ವೇಳೆ 15 ದಿನದ ಒಳಗಾಗಿ ಅಕ್ರಮ ಸರಾಯಿ ಬಂದ್ ಮಾಡದೆ ಹೋದ್ರೆ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು. ನಂತರ ಮುದ್ದೇಬಿಹಾಳ ಅಬಕಾರಿ ವಲಯ ನಿರೀಕ್ಷಕ ರವೀಂದ್ರ ಹೊಸಳ್ಳಿ ಅವರಿಗೆ ಮಹಿಳಾ ಸಂಘಟನೆಗಳ ಸದಸ್ಯರು ಮನವಿ ಸಲ್ಲಿಸಿದ್ದಾರೆ. ಮನವಿ ಸ್ವೀಕರಿಸಿದ ಅಬಕಾರಿ ನಿರೀಕ್ಷಕರು ಮಾತನಾಡಿ, ಗ್ರಾಮದಲ್ಲಿ ನಡೆಯುವ ಕಳ್ಳಬಟ್ಟಿ ಮತ್ತು ಅಕ್ರಮ ಸರಾಯಿ ಅಂಗಡಿಗಳನ್ನು ಬಂದ್ ಮಾಡಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಇದೇ ವೇಳೆ ಗ್ರಾಮಸ್ಥರು ಆದ ಬಸನಗೌಡ ಪಾಟೀಲ್, ಗುರುರಾಜ್ ಬಡಿಗೇರ್, ಬೋರಮ್ಮ ಹಿರೇಮಠ್, ಮಹಾದೇವಿ ಕೆಂಬಾವಿ, ಅಯ್ಯಮ್ಮ ಹಯ್ಯಾಳ್, ಶಿವಮ್ಮ ಬಾವೂರ, ಪ್ರೇಮ ಬಿರಾದರ್, ದೇವಕೆವ ನಾಯಕ್, ನಾಗವ್ವ ಚಲವಾದಿ ಸೇರಿ ಮತ್ತಿತರರು ಪಾಲ್ಗೊಂಡಿದ್ದರು.
ಸರ್, ಒಂದು ಸೆಕೆಂಡ್ ಇಲ್ಲ. Okay sir.
ಈ ದಿವಸ ಮುಡಿಕೇಶ್ವರ ಗ್ರಾಮದ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಮತ್ತು ಸಂಘಟನೆಗಳು ಇವತ್ತು ಬಂದು ಮಡಿಕೇಶ್ವರ ಗ್ರಾಮದಲ್ಲಿ ಅನಧಿಕೃತವಾಗಿ ಕಳ್ಳಬಟ್ಟಿ ಸಾರಾಯಿ ಹಾಗೂ ಮದ್ಯವನ್ನು ಮಾರಾಟ ಮಾಡ್ತಾ ಇದ್ದಾರೆಂಬ ದೂರು ಬಂದ ಮೇರೆಗೆ ನಾನು ಇವತ್ತು ಅವರ ಮನವಿಯನ್ನು ಸ್ವೀಕರಿಸಿದ್ದು, ಮುಂದೆ ಏನೈತಿ ಆ ಮಡಿಕೇಶ್ವರ ಗ್ರಾಮದಲ್ಲಿ ಯಾರು ಅನಧಿಕೃತವಾಗಿ ಮಾರಾಟ ಮಾಡ್ತಿತ್ತ ಅಂತವರ ಮೇಲೆ ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ.
ಈಗ ಹಳ್ಳಿಯೊಳಗ ಕೆಲವೊಂದು ಲೂಸ್ ಮಾಡ್ತಾರೆ ಅವ್ರ ಬಗ್ಗೆ ಏನು?
ಈಗ ಹಳ್ಳಿಯೊಳಗೆ ಯಾರೇ ಈಗ ಹಳ್ಳಿಯೊಳಗೆ ಯಾರೇ ಲೂಸ್ ಮಾರ್ಲಿ ಅಥವಾ ಮಾರಾಟ ಮಾಡ್ಲಿ, ಡಬ್ಬಿ ಅಂಗಡಿ ಮಾರಲಿ, ಅದು ಅನಧಿಕೃತವಾಗಿದ್ದು ಅದು ಯಾವುದೇ ಅನಧಿಕೃತ ಅಧಿಕೃತವಾಗಿರುವುದಿಲ್ಲ. ಅಂತವ್ರ ಮೇಲೆ ಏನೋ ನಾವು ದೂರ ಬಂದ್ರು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ.
ಇದರಿಂದ ನಮ್ ಜಲಮಕ್ ಸುಖ ಇಲ್ಲ. ನಾವ್ ಒಂದ್ ಉಪವಾಸ, ಎರಡು ಉಪವಾಸ, ನಾವ್ ಚಂತನ ದುಡಿದು ಬಂದ್ರ ನಮಗ್ ಸುಖ ಇಲ್ಲ ಜಲಮಕ್ಕ.
ದಾರು ಬಂದ್ ಮಾಡ್ಬೇಕು.
ಈ ದಾರು ಬಂದ್ ಮಾಡ್ಬೇಕು, ಕಳ್ಳ ಬಟ್ಟಿ ದಾರು ಬಂದ್ ಮಾಡ್ಬೇಕು, ಅಂಗಡಿ ದಾರು ಬಂದ್ ಮಾಡ್ಬೇಕು. ನಮ್ ಗಾಣದಾರ ದಿನ ಮನಿಗ್ ಬಂದ್ ಕುಂದ್ರಂಗ ಆಗ್ಬೇಕು ನಮಗ.
ಒಬ್ಬೊಬ್ಬರು ಗಂಡ್ ಮಕ್ಳು ಜಲಮ್ ಹೋಗ್ಯಾವ್ರಿ.
ಇದು ಬಂದ್ ಮಾಡಿದ್ರ ಸರಿ ರೀ. ಬಂದ್ ಮಾಡ್ಲಿಕ್ಕಂದ್ರ ನಮ್ ಮಕ್ಳು ಕರ್ಕೊಂಬಂದ್ ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದ್ ಕುಂದ್ರದ ಮಾತ್ರ ಗಚ್ಚಿ.
ನಿಮ್ ಊರಾಗ ಎಲ್ಲೆಲ್ಲಿ ಮಾಡ್ತಾರೆ?
ಎಲ್ಲಾ ತಾಂಡದಾಗ ಮಾರ್ತಾರ್ರಿ, ಕಿರಾಣಿ ಅಂಗಡಿಯಾಗ ಮಾರ್ತಾರ್ರಿ, ಹೋಟೆಲ್ದಾಗ ಮಾರ್ತಾರ್ರಿ.
ಎಲ್ಲ ತೇಲ್ರಿ, ಇಂತಲ್ಲೇ ಇಲ್ಲ ಅನ್ನಂಗಿಲ್ಲ.
ಮತ್ತೆ ನೀವು ಅಬಕಾರಿ ಇಲಾಖೆ ಮನವಿ ಮಾಡಿಲ್ಲ ನೀವು?
ಇಲ್ರಿ, ಯಾರು ಮಾಡಿಲ್ರಿ.
ನೋಡ್ರಿ, ಇದನ್ನ ಬಾಳ ಕಾಳಜಿ ತಗೋರಿ.
ಅವ್ರಿಗೆ ಭಯನ ಇಲ್ರಿ. ಯಾರ್ ಮಾತಾಡೋದು ಏನೇ ಇಲ್ರಿ ಯಾರಿಗೆ. ಕಿರಾಣಿ ಅಂಗಡಿ ಸದ್ಯಕ್ಕೆ ಇಟ್ಟು ಮಾರ್ತಾರ್ರಿ, ಎಲ್ಲಾ ಅಂಗಡ್ಯಾಗ ಇಟ್ಟು ಮಾರ್ತಾರ್ರಿ.
ಹೆಂಗ್ರಿ ಊರ್ ಉದ್ದಾರಣೆ.
ಹಾ, ಬಾ ಬಾ.
ಮಾತಾಡ ಮಾಯ್ತು.
ಯಾರು ಒಂಜರ ತಸ್ತಿ ಮಾಡ್ರಿ, ನೀವು ತಸ್ತಿ ಮಾಡ್ರಿ. ನಮಗ ಅದ್ರಲ್ಲಿದ್ದ ಬಾಳ ನಮ್ ಅವ್ರ ಹೆಂಡ್ರು ಮಕ್ಳ ಅನ್ನೋದು ಅರಿವು ಇಲ್ರಿ, ಸಂಸಾರ ಅನ್ನೋದು ಅರಿವು ಇಲ್ಲ, ಏನೊಂದ್ ಅರಿವು ಇಲ್ರಿ.
ಈ ಕಡೆ ಬರ್ಬೇಕನ್ನೋದಿಲ್ಲ.
ಎಲ್ಲಿ ಕುಡಿತಾರ, ಎಲ್ಲಿ ಇಟ್ ಹಾಕದ ಅಲ್ಲಿ ಬೀಳದ್ರಿ.
ಒಂದ್ ದಿನ ಅಲ್ಲ, ಒಂದ್ ಕಾಲ ಅಲ್ರಿ.
ಒಂದಕ್ಕೊಂದು ಸಾಯಕ್ ಕುಂತಾರಿ, ಸಾಯತ್ತಾರ ಅಂತಂದ್ರ ಅವ್ರ ಬಿಡಾಕ ಮೇಳಿಲ್ರಿ.
ಸತ್ ಹೋಗ್ಯಾರ್ರಿ, ಸತ್ತರು ಬಿಡಲ್ರು.
ಹೋಗಿ ಅವ್ರ ತಾಂಡದವ್ರ ಕಾಲ್ ಹಿಡ್ಕೊಂಡೇವ್ರಿ ನಾವು. ಬಿಡ್ರಿ, ಚಲೋ ಅಲ್ಲ ನೋಡ್ರಿ, ನಮ್ ಮಕ್ಳು ಸಾಯಕ್ ಕುಂತಾರ ಅಂತಂದ್ರ, ಏ ನಿಮ್ ಮಕ್ಳಿಗೆ ಮನ್ನಾಯಿ ಮಾಡ್ರಿ, ನಮ್ಗೇನ್ ಹೇಳ್ತೀರಿ, ನಮ್ ದಂಧದ ನಾವ್ ಮಾಡವ್ರ ಅಂತಂತಾರ್ರಿ.
ನಮಗೇನ್ ಅಂತಾರ್ರಿ ಅವ್ರು.
ಯಾವ ತಂಡದಾಗ ಮಾಡ್ತಾರ ಮತ್ತೆ?
ಮಡಕೇಶ್ವರ ತಾಂಡಾರಿ, ಮಡಕೇಶ್ವರ ತಾಂಡಾರಿ, ಎರಡ್ ಮೂರ್ ತಾಂಡ ಅದಾರಿ, ಒಂದೇ ತೇಲಿ ಇಲ್ರಿ.
ಯಾರ್ ತಾಂಡೆ ಅದಾರ?
ಊರಾಗ್ನ ಐತಿ, ಊರ್ ಬಿಟ್ಟು ದೂರ್ನು ಕಟ್ಟಸ್ಕೊಂಡಾರ್ರಿ ಅವ್ರು.
ಮಾರಾಟ ಎಲ್ಲಿ ಮಾಡ್ತಾರ ನಿಮ್ ಊರಾಗ?
ಊರಾಗ್ನು ಮಾಡ್ತಾರ್ರಿ, ಎಲ್ಲಾನು ಎಲ್ಲಾ ತೇಲ್ರಿ.
ಅವ್ರ ನಮಗ್ ಯಾರ್ ಅಂತಾರ್ರಿ ಅವ್ರು.
ಕಿರಾಣಿ ಅಂಗಡಿಗಳದಾಗ ಮಂಡ ಚೀಲದಾಗ ಮುಚ್ಚಿಟ್ಕೊಂಡ್ ಇಟ್ಟು ಮಾರ್ತಾರ್ರಿ. ನಾವ್ ಹಾಕೊಳ್ಳೆ ಇಲ್ಲವ ದೇವ್ರಾಣಿವ ಮುತ್ತನಾಣಿವ ನಾವ್ ಮಾರೋದಿಲ್ಲ. ಮತ್ ಉತ್ತಮ ಮಂದ್ರಿ.
ಈಗ ತಿಂಗಳ ದಿನ ಐತ್ರಿ ಹೆಣ್ಮಕ್ಳ ನಿಂತು.
ಉತ್ತಮ ಮಂದಿ ಮಾರ್ತಾರ್ರಿ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಚಂದ್ರ ಅವ್ರಿ.
ನಿಮ್ಮ ಹೆಸರೇನು? ಮತ್ತೆ ಯಾರು ಮಾತಾಡ್ತೀರಿ ನಿಮ್ಮ?
ಎಲ್ಲ ಅಂಗಡಿಯಲ್ಲಿ, ಹೋಟೆಲದಲ್ಲಿ ದಾರು ಇಲ್ಲಿ ಇವರು ಅವ್ರ ಮಧ್ಯೆ ತೊಗೊಂಡು ದುಡ್ಡು ತೊಗೊಂಡು, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ದುಡ್ಡು ತೊಗೊಂಡು ಇವತ್ತು ಅದು ಹಾಡುವಾಗಲೇ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಡಕೇಶ್ವರ ಗ್ರಾಮದಲ್ಲಿ ಮಹಿಳೆಯರು, ಮಾನವರು ಯಾರೂ ಇರಲಾರದಂಥ ಪರಿಸ್ಥಿತಿ ಆಗಿದೆ. ತಾವುಗಳು ದಯಮಾಡಿ ಇದನ್ನು ಬಂದ್ ಮಾಡಬೇಕು. ಬಂದ್ ಮಾಡದೇ ಇದ್ದರೆ 15 ದಿವಸ ನೋಡಿ ನಾವು ಅಮರಣ ಉಪವಾಸವನ್ನು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಕೂರ್ತೀವಿ ಅಂತ ಹೇಳಿ ಇವತ್ತು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.